ಸೃಷ್ಟಿಯಿಂದಲೇ ಎಲ್ಲೋಹಿಮ್ ದೇವರು ಅಂದರೆ ತಂದೆ ದೇವರು ಮತ್ತು ತಾಯಿ ದೇವರು ಯಾವಾಗಲೂ ಒಟ್ಟಿಗೆ ಬಿಡುಗಡೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ. ತನ್ನನ್ನು ನಮ್ಮ ಎಂದು ಹೇಳಿಕೊಂಡ ಎಲ್ಲೋಹಿಮ್ ದೇವರು ಆರಂಭದಲ್ಲಿ 6 ದಿನಗಳ ಕಾಲ ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದರು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ತಂದೆ ದೇವರು ಮತ್ತು ತಾಯಿ ದೇವರು ಒಟ್ಟಿಗೆ ಭೂಪರಲೋಕವನ್ನು ಮತ್ತು ಅವುಗಳಲ್ಲಿರುವ ಸಮಸ್ತವನ್ನು ಸೃಷ್ಟಿಸಿದರು. ಸೃಷ್ಟಿಯ ನಂತರವೂ ತಂದೆ ದೇವರು ಮತ್ತು ತಾಯಿ ದೇವರು ಒಟ್ಟಿಗೆ ಬಿಡುಗಡೆಯ ಕಾರ್ಯವನ್ನು ನಡೆಸಿದ್ದಾರೆ. ನೋಡಿದ ಮೇಲೆ ಆತನು, ನಾವು ಇಳಿದು ಇವರಲ್ಲಿ ಒಬ್ಬರ ಮಾತು ಒಬ್ಬರಿಗೆ ತಿಳಿಯದಂತೆ ಇವರ ಭಾಷೆಯನ್ನು ತಾರುಮಾರು ಮಾಡೋಣ ಬನ್ನಿ ಅಂದನು. ಸಮಸ್ತ ಲೋಕದ ಭಾಷೆಯನ್ನು ಯೆಹೋವನು ಅಲ್ಲಿ ತಾರುಮಾರು ಮಾಡಿ ದೇವರು, ನಾವು ಕೆಳಗೆ ಹೋಗಿ ಅವರ ಭಾಷೆಯನ್ನು ಗಲಿಬಿಲಿ ಮಾಡೋಣ ಎಂದು ಹೇಳಿದರು. ಇದು ತಂದೆ ದೇವರು ಮತ್ತು ತಾಯಿ ದೇವರು ಒಟ್ಟಿಗೆ ಬಾಬೆಲ್ ಗೋಪುರವನ್ನು ನಿರ್ಮಿಸುವ ಕೆಲಸವನ್ನು ನಿಲ್ಲಿಸಿದರು ಎಂದು ಸೂಚಿಸುತ್ತದೆ. ಸತ್ಯವೇದದ ಈ ದಾಖಲೆಯು ಲೋಕದ ಸೃಷ್ಟಿಯಿಂದಲೂ ತಂದೆ ದೇವರು ಮತ್ತು ತಾಯಿ ದೇವರು ಒಟ್ಟಿಗೆ ಕೆಲಸ ಮಾಡುತ್ತಿದ್ದಾರೆಂದು ತೋರಿಸುತ್ತದೆ. ಇದಲ್ಲದೆ ಪ್ರವಾದಿಗಳನ್ನು ನೇಮಿಸುವುದರಲ್ಲಿ ಮತ್ತು ಕಳುಹಿಸುವುದರಲ್ಲಿ ತಂದೆ ದೇವರು ಮತ್ತು ತಾಯಿ ದೇವರು ಸಹ ಒಟ್ಟಿಗೆ ಕೆಲಸ ಮಾಡಿದರು. ಆಗ ಯಾವನನ್ನು ಕಳುಹಿಸಲಿ, ಯಾವನು ನಮಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೆನು. ಯಾವನು ನನಗೋಸ್ಕರ ಹೋಗುವನು ಎಂದು ದೇವರು ಹೇಳಲಿಲ್ಲ. ಬದಲಾಗಿ ದೇವರು ಯಾವನು ನಮಗೋಸ್ಕರ ಹೋಗುವನು ಎಂದು ಹೇಳಿದರು. ಇದರರ್ಥ ತಂದೆ ದೇವರು ಮತ್ತು ತಾಯಿ ದೇವರು ಒಬ್ಬ ಪ್ರವಾದಿಯನ್ನು ಸಹ ಒಟ್ಟಿಗೆ ಕಳುಹಿಸಿದರು. ಸಮಸ್ತವನ್ನು ಸೃಷ್ಟಿಸುವಾಗ ತಂದೆ ದೇವರು ಮತ್ತು ತಾಯಿ ದೇವರು ಒಟ್ಟಿಗೆ ಕೆಲಸ ಮಾಡಿದರು. ಬಾಬೆಲ್ ಗೋಪುರದ ನಿರ್ಮಾಣವನ್ನು ನಿಲ್ಲಿಸುವಾಗ ತಂದೆ ದೇವರು ಮತ್ತು ತಾಯಿ ದೇವರು ಒಟ್ಟಿಗೆ ಕೆಲಸ ಮಾಡಿದರು. ತನ್ನನ್ನು ನಾವು ಎಂದು ಹೇಳಿಕೊಂಡ ಎಲ್ಲೋಹಿಮ್ ದೇವರು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ತಂದೆ ದೇವರು ಮತ್ತು ತಾಯಿ ದೇವರು ಯಾವಾಗಲೂ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ಆದ್ದರಿಂದ ಸತ್ಯವೇದದ ಬೋಧನೆಗಳ ಪ್ರಕಾರ ತನ್ನನ್ನು ನಮ್ಮ ಎಂದು ಹೇಳಿಕೊಂಡ ಎಲ್ಲೋಹಿಮ್ ದೇವರಾದ ತಂದೆ ದೇವರು ಮತ್ತು ತಾಯಿ ದೇವರನ್ನು ನಾವು ನಂಬಬೇಕು ಮತ್ತು ಹಿಂಬಾಲಿಸಬೇಕು.